ಲಾವಣ್ಯ, ಏ ಲಾವಣ್ಯ, ಈಗ ಸಮಯ ಎಷ್ಟು? ಬೆಳಗಿನ 5:45 ಸೂರ್ಯೋದಯವಾಗುತ್ತಿದೆ. ಇನ್ನು ಏನು ಮಾಡುತ್ತಿರುವೆ?
ಬನ್ನಿ, ಎಲ್ಲ ಹಣ ಆಭರಣ ಕಾಗದಗಳನ್ನ ಈ ಬ್ಯಾಗಿಗೆ ಹಾಕ್ತೆ.
ನೋಡು ಬಾ ಕಿಟಕಿಯಿಂದ ಆಚೆ ಸುವರ್ಣ ಕಿರಣದೊಳೊಂದಿಗೆ ಅರುಣೋದಯಗೊಳ್ಳಲು ಆ ಸೂರ್ಯ ಹೇಗೆ ಕಂಗೊಳಿಸುತ್ತಿದ್ದಾನೆ.
ಹೌದು, ಎಷ್ಟೊಂದು ರಮಣೀಯವಾಗಿ ಕಾಣ್ತಾ ಇದ್ದಾನಲ್ಲಿವೆ ಆ ಭಾಸ್ಕರ. ಕತ್ತಲೆಯನ್ನ ಹೊಡೆದೋಡಿಸಲು ಅದೆಷ್ಟು ಅವಸರದಿಂದ ಬರುತ್ತಿದ್ದಾನೆ.
ಇಳೆಯ ಮಳೆ ಬಿಸಿಲಿನಲ್ಲಿ ಅರಳಿದ ಕುಸುಮದ ರಸ ಹೀರಲು ರಸಿಕ ಭ್ರಮರಕ್ಕೆ ಅನುವು ಮಾಡಿಕೊಡಲು ಅವಸರದಲ್ಲಿ ಬರುತ್ತಿದ್ದಾನೆ. ಆ ರಸಿಕನಿಗೆ ಅನುವು ಮಾಡಿಕೊಡಲು ಹಿಂದೇಟು ಅಥವಾ ಮುಂದೇಟು ಹಾಕುತ್ತಿರುವೆ.
ಪ್ರತಿ ನಿಮ್ಮ ಹೆಜ್ಜೆಯಲ್ಲಿ ಹೆಜ್ಜೆ ನೀಡುತ್ತಾ ನಡೆಯಲಿದ್ದೇನೆ. ನಡೆಯಿರಿ, ನಮ್ಮ ಯಜಮಾನರು ಬರೋ ವೇಳೆ ಆಯ್ತು, ಬೇಗ ಇಲ್ಲಿಂದ ಓಡಿ ಹೋಗೋಣ.
ಕ್ಷಣಾರ್ಧದಲ್ಲಿ ಇಲ್ಲಿಂದ ಯಾರಿಗೂ ಕಾಣದ ಹಾಗೆ ಹೋಗಿ ಬಿಡೋಣ. ಆದರೆ ಈ ನಿನ್ನ ನಗುವಿನ ನೋಟ, ಸುಂದರ ಮೈ ಮಾಟ, ಹೀಗೆ ನನ್ನ ಮುಟ್ಟಿ ಮುಟ್ಟಿ ಈ ತುಟಿ ಕಚ್ಚಿ ನಿಲ್ಲಬೇಕೆನಿಸುತ್ತಿದೆ.
ನಾನು ಅಷ್ಟೊಂದು ಸುಂದರಿಯೇ?
ಏನಾಯ್ತು ಅಂಬಿಕಾ? ಲಾವಣ್ಯ, ಏನಾಯ್ತು ಹೇಳು. ಆ? ಹೌದು ಕಣೆ, ಸೌಂದರ್ಯದಲ್ಲಿ ಶಿಲಾಬಾಲಕಿ, ನೃತ್ಯದಲ್ಲಿ ರಂಬೆ ಮೇನಕೆ, ಯುಕ್ತಿಯಲ್ಲಿ ಜ್ಞಾನ ದೇವತೆ, ಪ್ರತಿನಿ ಕೊಡುವ ಮುತ್ತು ಪಂಚಾಮೃತ ಬೆರೆತ ಅನ್ನದ ತುತ್ತು. ಆ ಮುತ್ತೊನ್ನೊಮ್ಮೆಗೆ ನನಗೆತ್ತು ಹಾಡಿ ಕುಣಿದು ಸಂತೈಸು ಬಾ.
ಆಯ್ತು ರಾಜ, ಬಾ.
Oh, ಪ್ರೀತಿಯೇ, I love you. Oh, ಪ್ರೀತಿಯೇ, I love you.
ಓ
ಹರ್ಷ, ಇದುವೇ ಮೊದಲ ಹರುಷ. ಈ ನಿಮಿಷ ಇರಲಿ 100 ವರುಷ.
ಓ ಪ್ರೀತಿಯೇ, I love you. ಓ ಪ್ರೀತಿಯೇ, I love you. ನನ್ನ ಸ್ವಲ್ಪ ಕನಸುಗಳಿಗಿಂತ ನಿನ್ನ ಬಣ್ಣಗಳು, ನಿನ್ನ ಬಳಿಗಿಂತ ನನ್ನ ಹೃದಯಕ್ಕೆ ಬಣ್ಣಗಳು. ಯಾರೇ ಎದುರಾದರೂ ಪ್ರೀತಿ ದೂರಾವುದು. ಓ ಮಚ್ಚ, ಇದುವೇ ಮೊದಲ ಹೊಸ. ಲಾ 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 ಲಾ.
ಹಾ, ಹೋಗೋಣವೇ?
ಹಾ ಪ್ರಿಯ, ಹೋಗೋಣ.
ಮನೋರ, ನನ್ನ ಹೆಂಡತಿಯೊಂದಿಗೆ ನಿನ್ನ ತಂಗಿಯಾಗಿ ಬಂದ ಈ ರೀತಿ ವರ್ತನೆ ಮಾಡ್ತೀಯಲ್ಲ, ಏನಿದು ನಿಂದು?
ತಂಗಿಯ ಪ್ರೇಮ ಎಲ್ಲಿಂದ ಬರೆದಿದೆ ಶಶಿಧರ್? ಇದು ನಮ್ಮಿಬ್ಬರ ಕಾಮದ ಪ್ರೇಮದ ಪ್ರೇಯಸಿಯ ನೋಟ. ಇದು ನನ್ನ ಆಸೆಯ ದಾಹ. ಕೋಪಿಸಿಕೊಳ್ಳಬೇಡ. ನೀನಿವಳಿಗೆ ನಿಮಿತ್ತಕ್ಕೆ ಮಾತ್ರ ಗಂಡ.
ಹಾಗಾದರೆ ನಿನ್ನ ತಂಗಿ ಅಲ್ಲವೇ?
ಅಲ್ಲ, ನನಗೆ ಸೂಳೆಯಾಗಿ ಪ್ರತಿ ಕ್ಷಣಕ್ಕೂ ನನ್ನ ಕಾಮ ದಾಹ ತೀರಿಸಲು ನಿಂತಿರುವ ನನ್ನ ಪಾಲಿನ ಪ್ರೇಯಸಿ, ನಿನ್ನ ರಕ್ತ ಹೀರಲು ಬಂದ ರಾಕ್ಷಸಿ.
ಮನೋರ, ನೀನೊಬ್ಬ ಮಹಾ ಮೋಸಗಾರ. ನನಗೆ ತಂಗಿ ಎಂದು ಸುಳ್ಳು ಹೇಳಿ ಈ ಏಸಿ ಹೆಣ್ಣನ್ನು ನನಗೆ ಕೈ ಹಿಡಿಸಿ ನನ್ನ ಅಧಿಕಾರಕ್ಕೆ ನನ್ನ ಘನತೆ ಮಾನ ಮರ್ಯಾದೆ ಕಳೆದು ಬಿಟ್ಟಲ್ಲೇ ನಿಮ್ಮಿಬ್ಬರನ್ನು ಸುಮ್ಮನೆ ಬಿಡುವುದಿಲ್ಲ. ಈಗ ಸೂಟ್ ಮಾಡಿ ಸಾಯಿಸಿ ಬಿಡ್ತೇನೆ.
ನಿಲ್ಲಿಸಿರಿ ನಿಮ್ಮ ಮಾತನ್ನ. ಪೊಲೀಸ್ ಅಧಿಕಾರಿಯಾದ ಮಾತ್ರಕ್ಕೆ ನ್ಯಾಯ ತಿಳಿಯದೆ ಹಾಗೆ ಶೂಟ್ ಮಾಡಿ ಬಿಡೋದ? ನನ್ನನ್ನ ಪ್ರೀತಿಸಿದ್ದು ಅವನ ತಪ್ಪಲ್ಲ, ನನ್ನ ಬಗ್ಗೆ ತಿಳಿಯದೆ ನನ್ನನ್ನ ಮದುವೆಯಾದದ್ದು ನಿನ್ನ ತಪ್ಪು.
ಲಾವಣ್ಯ, ನಿನ್ನಂತ ಕಾಮ ತುಂಬಿದ ಪಿಸಾಸಿ ಹೆಣ್ಣೆಂದು ನಾನು ತಿಳಿದಿರಲ್ಲ. ನಿನ್ನನ್ನು ಮಾತು ನಂಬಿ ನನ್ನ ದೇವರಂತ ನನ್ನನ್ನು ಮನೆಯಿಂದ ನೂಕು ಹಾಕಿದೆ. ಆ ನನ್ನ ಕುರಿಕಾಯು ಬೀರನನ್ನು ಕೊಡಬಾರದು ಶಿಕ್ಷೆಯನ್ನು ಕೊಟ್ಟೆ. ನೀವಿನ್ನು ಬದುಕಿರಬಾರದು, ನಿಮ್ಮ ನೀಗಲೇ ಸೂಟ್ ಮಾಡಿಬಿಡುತ್ತೇನೆ.
ನಾನಂತೂ ನನ್ನ ಪ್ರಿಯಕರನಿಗಾಗಿ ಪ್ರಾಣ ಕೊಡಲು ಸಿದ್ಧಳಿದ್ದೇನೆ. ನೀನೀಗ ನೌಕರಿ ಕಳೆದುಕೊಂಡು ಹಾಳಾಗ್ಬೇಡ. ಮೊದಲು ಪಿಸ್ತೂಲನ್ನ ಕೆಳಗಿಳಿಸಿ ಇನ್ಸ್ಪೆಕ್ಟರ್ ಸಾಹೇಬ್ರೆ, ಕೆಳಗಿಳಿಸಿ.
ಮುಚ್ಚಲೇ ಬಾಯಿನ, ಮುಚ್ಚಲೇ ಬಾಯಿನ. ನಿಮ್ಮಂತ ಮೋಸ ವಂಚ ಮಾಡುವ ಕಾಮುಕರನ್ನು ಒದ್ದು ಬುದ್ಧಿ ಕೊಡಿಸಲಿಕ್ಕೆ ನನಗೆ ಅಧಿಕಾರ ಕೊಟ್ಟಿದೆ. ಈಗ ನಿಮ್ಮಿಬ್ಬರನ್ನು ಸುಮ್ಮನೆ ಬಿಡೋದಿಲ್ಲ. ನನ್ನ ಮನೆಗೆ ಕಣ್ಣು ಹಾಕಿದ ನಿಮ್ಮಿಬ್ಬರನ್ನು ಸುಮ್ಮನೆ ಬಿಡೋದಿಲ್ಲ.
ಶಶಿಧರ್, ಯಾಕೆ ಚೀರಾಡಿ ಗಂಟಲು ಹರಿದುಕೊಳ್ಳುತ್ತಿರುವೆ? ಡ್ರೆಸ್ ಮೇಲೆ ಡ್ಯೂಟಿಯಲ್ಲಿ ಇದ್ದಾಗ ಎತ್ತಬೇಕಾದ ಪಿಸ್ತೂಲ್ ಸಾದಾ ಸೀದಾ ಮನೆ ಉಡುಪಿನಲ್ಲಿದ್ದಾಗ ಎತ್ತಿದರೆ ಎತ್ತಿದ ನಿನ್ನ ಕೈ ನೌಕರಿಯಿಂದಲೇ ಹೊರಗೆ ಹೋಗಿಬಿಡುತ್ತದೆ. ಸರಿ ಹಿಂದಕ್ಕೆ, ಇಲ್ಲಾಂದ್ರೆ ನನ್ನ ಜೇಬಿನಿಂದ ನನ್ನ ಪಿಸ್ತೂಲ್ ಹೊರಬೇಕಾಗುತ್ತದೆ.
ನಾನಂತೂ ನನ್ನ ಪ್ರಿಯಕರನಿಗಾಗಿ ಸಾಯಲು ಸಿದ್ಧನಿದ್ದೇನೆ. ನೀನೀಗ ನೌಕರಿ ಕಳೆದುಕೊಂಡು ಹಾಳಾಗಬೇಡ. ಮೊದಲು ಪಿಸ್ತೂಲನ್ನ ಕೆಳಗಿಳಿಸಿ ಇನ್ಸ್ಪೆಕ್ಟರ್ ಸಾಹೇಬ್ರೆ, ಕೆಳಗಿಳಿಸಿ.
ಎಲ್ಲಾ ಎಸಿಯನ್ನೇ ಪೊಲೀಸ್ ಅಧಿಕಾರಿಯಾಗಿ ನನಗೆ ಎದುರಿಸುವೆಯಾ? ಕಾಮ ಪಿಶಾಚಿ ತುಂಬಿದ ನಿಮ್ಮಂತ ಸೂಳೆಯರು, ನಿಮ್ಮಂತ ಸೂಳೆ ಎಂದೇ ಇದ್ದರಲೇ ಒಂದು ಹೆಣ್ಣಿಂದ 10 ಹೆಣ್ಣು ಕಡುತ್ತಾರೆ ಈ ಹಾಳು ಸಮಾಜದಲ್ಲಿ. ಗಂಡನೇ ದೇವರೆಂದು ಬದುಕುವ ಪವಿತ್ರವಾದ ಹೆಣ್ಣನ್ನು ಅಪವಿತ್ರ ಮಾಡುವ ನಿಮ್ಮಂತ ಹೆಣ್ಣುಗಳಿಂದಲೇ ಹಾಳು ಆಗ್ತಾರಲೇ ರಂಡೆ. ಗಂಡನ ದೇವರೆಂದು ನಂಬಿ ಸದಾ ಬಯಸುವ ಆ ಪವಿತ್ರವಾದ ಹೆಣ್ಣುಗಳನ್ನು ಎಷ್ಟು ಹಾಳಾಗಿ ಹೋಯಿತು ಈ ಹಾಳು ಸಮಾಜ. ಈಗ ನಿಮ್ಮ ಈ ಇಬ್ಬರ ಪ್ರೇಮಿಗಳನ್ನು ಸುಟ್ಟು ಮಾಡಿ ಸಿಲ್ಲೇ ಸುಡಬೇಕಾಗುತ್ತದೆ. ಎಚ್ಚರ.
ಬೇಡ ಇನ್ಸ್ಪೆಕ್ಟರ್, ಸರಿ ಹಿಂದಕ್ಕೆ. ಇಲ್ಲಾಂದ್ರೆ ಇವಳು ನಾನೇ ಕೊಂದು ನಿನ್ನನ್ನು ಜೈಲು ಪಾಲು ಮಾಡಿ ನಿನ್ನ ಕಮ್ಮಿ ಅನ್ಸೋದು ಮಾಡ್ತೀನಿ. ಸರಿ ಹಿಂದಕ್ಕೆ.
ಮನೋಹರ.
ಎಲ್ಲಾ ಪಾಪಿ ನನ್ನ ಮಗನೇ, ನನ್ನೆದುರಿಗೆ ನನ್ನ ಸೂಟ್ ಮಾಡಿ ಈಗ ನನ್ನಿಂದ ತಪ್ಪಿಸಿಕೊಂಡು ಹೋದಲೇ ಮಗನೇ. ನೀನು ಎಲ್ಲಿ ಎಲ್ಲಿ ಆದರೂ ಇದ್ದರು ಹುಡುಕಿ ತಂದು ಕಾಟ ಕಾಟನೇ ಕಡಿದು ಬಿಡುತ್ತೇನೆ ಮಗನೇ, ಕಾಟ ಕಾಟನೇ ಕಡಿದು ಬಿಡುತ್ತೇನೆ. ಎಲ್ಲದಿಯೋ ಅದಾಮ?
ಅಂದು ರಾಮ ರಾವಣರ ಮಧ್ಯೆ ನಡೆಯಿತು ಮಹಾಯುದ್ಧ.
ಭೀಮ ದುರ್ಯೋಧನರ ಮಧ್ಯೆ ನಡೆಯಿತು ಗದಾಯುದ್ಧ. ರಾಜ ಮಹಾರಾಜರ ನಡುವೆ ನಡೆಯಿತು ಖಡ್ಗದ ಯುದ್ಧ. ಆದರೆ ಇಂದು ನನ್ನ ಹಠ ಸಾಧಿಸಬೇಕಾದರೆ ನಡೆಯಬೇಕಿದೆ ಆ ಬೀರ ಮೋಸದ ಯುದ್ಧ. ಈ ಮೋಸದ ಯುದ್ಧದಲ್ಲಿ ನಿಮ್ಮ ಗೆದ್ದು ಪ್ರವೀಣ ಆಗಬೇಕಾದರೆ ನನ್ನ ಪ್ರಾಣ ಹೋಗಬೇಕು ಅಂದು, ಇಲ್ಲ ಆ ಬೀರ ಧರ್ಮರ ಪ್ರಾಣ ಹೋಗಬೇಕು ಅಂದು. ಇಂದು ಇವು ಎರಡರಲ್ಲಿ ಒಂದು ತೀರ್ಮಾನವಾಗಲೇಬೇಕು. ಯಾಕಂದರೆ ಆ ಮೋಸಗಾರ ಮನೋಹರ ನನ್ನ ಕೆಲಸವನ್ನು ಅರ್ಧಕ್ಕೆ ನಿಲ್ಲಿಸಿ, ಆದರೆ ತನ್ನ ಹಿತಾಸಕ್ತಿಕ್ಕಾಗಿ ತನ್ನ ಸೂಳೆಯನ್ನೇ ತಂಗಿ ಎಂದು ನಂಬಿಸಿ ಆ ಶಶಿಧರನಿಗೆ ಮದುವೆ ಮಾಡಿಸಿ ನನ್ನ ಕಾರ್ಯವನ್ನು ಅರ್ಧಕ್ಕೆ ನಿಲ್ಲಿಸಿ ಬಿಟ್ಟಿದ್ದಾನೆ. ಈಗ ಅವನಿಗೆ ನಾನು ಸುಮ್ಮನೆ ಬಿಡಲಾರೆ. ಮಾಂತ್ರಿಕ, ಮಾಂತ್ರಿಕ,
ಈಗಲಾದರೂ ನನ್ನ ಮಾತಿನ ಮೇಲೆ ತಮಗೆ ನಂಬಿಕೆ ಬಂತೆ ಗೌಡ್ರಿ? ಆ ಧರ್ಮರಾಜನ ಮನೆಯಿಂದ ಲಕ್ಷ್ಮಿಯನ್ನು ಕರೆತರಲು ಎಷ್ಟು ಕಷ್ಟಪಟ್ಟೆ ಗೊತ್ತೇ?
ಹೆದರಬೇಡ, ಹೆದರಬೇಡ ಮಾಂತ್ರಿಕ, ಹೆದರಬೇಡ. ಮುಂದೊಂದು ದಿನ ನಿನಗೆ ಅದರ ಪ್ರತಿಫಲ ತಕ್ಕವನ್ನ ಕೊಡುತ್ತೇನೆ. ಈಗ ನನಗೆ ಅವನ ಬೀರನ ರಕ್ತ ಬೇಕಾಗಿದೆ.
ನಿಮಗೇಕೆ ಗೌಡ್ರಿ ಆ ಚಿಂತೆ? ನಾವು ತಂದಿಟ್ಟ ಲಕ್ಷ್ಮಿಯನ್ನು ಬಿಡಿಸಿಕೊಳ್ಳಲು ಆ ಬೀರ ಇಲ್ಲಿಗೆ ಬಂದೇ ಬರುತ್ತಾನೆ. ಆಗ ನಿಮ್ಮ ಸೇಡು ತೀರಿಸಿಕೊಳ್ಳಿರಿ.
ಅವಾಗ ನಿಮ್ಮ ಸೇಡ್ ತಿರ್ತದ ನೋಡಿ ಸೌಕಾರ.
ಗೌಡ್ರಿ, ಆ ಮನೋಹರ್ ನಮ್ಮ ಕಡೆ ಓಡಿ ಬರ್ತಾ ಇದ್ದಾನೆ ಗೌಡ್ರಿ.
ಹೌದು ಮಾಂತ್ರಿಕ, ಈ ಬಂದೂಕಿನಲ್ಲಿ ಎಷ್ಟು ಗುಂಡುಗಳಿವೆ?
4 ಗೌಡ್ರಿ, 4.
ಗೌಡ್ರ, ಒಂದ ಮನೋಹರ್ಗ್ರಿ, ಒಂದ ಬೀರಿಗ್ರಿ, ಒಂಬ ಶಶಿಧರ್ಗ್ರಿ, ಧರ್ಮಣ್ಣಗ ಮೂರ್ ನಾಲ್ಕು ಅದಲ್ರಿ.
ಹೌದು ಸೀತಾಪತಿ, ಹೌದು. ನಾಳೆ ನಮ್ಮ ಸರ್ಕಾರ ಡಿಸಾಲ್ವ್ ಆಗುವುದಾಗಿದೆ. ಅಷ್ಟರೊಳಗೆ ಈ ನನ್ನ ಕಾರ್ಯ ಮುಗಿಯಬೇಕು. ಇಲ್ಲವಾದರೆ ಆ ಧರ್ಮದ ನುಡಿ ಬೆಂಕಿ ಕಿಡಿಯಾಗಿ ನನ್ನ ಪ್ರಾಣಕ್ಕೆ ಕುತ್ತು ತರಬಹುದು.
ಆಘಾತವಾಯ್ತು ಗೌಡ್ರಿ, ಆಘಾತವಾಯ್ತು.
ಆಘಾತವಾಯಿತೋ ಇಲ್ಲ ಘಾತವಾಯಿತೋ?
ಎಲ್ಲ ಆಗಿದೆ ಗೌಡ್ರಿ, ಘಾತವಾಗಿದೆ, ಆಘಾತವಾಗಿದೆ. ಏನ್ ಹೇಳ್ಬೇಕಂದ್ರೆ, ಲಾವಣ್ಯಳಿಂದ ಉಳಿದ ಕೆಲಸ ಮುಗಿಸಬೇಕೆಂದು ಅವಳ ಹತ್ತಿರ ಹೋದಾಗ ಆ ಶಶಿಧರ್ ನನ್ನನ್ನೇ ಕೊಲ್ಲಲು ಪ್ರಯತ್ನಿಸಿದ. ನನ್ನ ಪ್ರಾಣ ಉಳಿಸೋಗೋಸ್ಕರ ಆ ಲಾವಣ್ಯಳನ್ನೇ ಕೊಂದು ಬಿಟ್ಟೆ. ಈಗ ಆತ ನನ್ನನ್ನು ಕೊಲ್ಲಲು ಬರ್ತಾ ಇದ್ದಾನೆ. ಬೇಗ ನನ್ನ ಕಾಪಾಡಿ ಗೌಡ್ರೆ, ಕಾಪಾಡಿ.
ಮುಚ್ಚಲೆ ಬಾಯಿನ.
ಪ್ರತಿಯೊಂದು ನನ್ನ ಕೆಲಸಕ್ಕೆ ಅರ್ಧಕ್ಕೆ ನಿಲ್ಲಿಸಿ ನಿನ್ನ ಕಾಮದ ಲಾಂಛನಕ್ಕೋಸ್ಕರ ಆ ಶಶಿಧರನ ಲಾಂಚಿಗೆ ಹೆದರಿ ಓಡಿ ಬಂದು ನನ್ನ ಕೆಲಸವನ್ನು ಅರ್ಧಕ್ಕೆ ನಿಲ್ಲಿಸಿ ಅವಳನ್ನು ಅಲ್ಲೇ ಕೊಂದು ಅವಳ ಆಸ್ತಿಯೆಲ್ಲ ಹೊಡೆದು ಮುತ್ತು ಕೊಡುವ ಈ ನಿನ್ನ ಮತ್ತಿಗೆ ಹೆದರಿ ನಿಂತು ನೀನೇ ಸುಳ್ಳು ಹೇಳುತ್ತಿರುವೆ ಆ ಬಡವ. ನನ್ನ ಕಣ್ಣಲ್ಲಿ ಮಣ್ಣೆರಚಿ ನನಗೆ ಮೋಸ ಮಾಡಿ ನನ್ನ ಗುಂಪಿನಲ್ಲಿ ಇರಕೋಡೋದು. ತಗೋ ಈ ಗುಂಡೇಟಿ ನನಗೆ.
ಗೌಡ್ರೆ, ನನ್ನದು ತಪ್ಪಾಗಿದೆ, ಬಿಟ್ಟು ಬಿಡಿ ಗೌಡ್ರೆ, ನನ್ನನ್ನು ಬಿಟ್ಟು ಬಿಡಿ.
ಸಾಧ್ಯವಿಲ್ಲ. ನನ್ನ ಸೀಡೆ ತೆರಬೇಕಾದರೆ ನಿನ್ನ ಘಟ ಉರಲೇಬೇಕು. ತಗೋ ಇನ್ನೊಂದು ಘಟನು.
ಗೌಡ್ರಿ, ಅಟ್ಟು ಗುಂಡು ಆರ್ಸೇ ಬಿಟ್ಟಲ್ರಿಪ್ಪ ಗೌಡ್ರ.
ಆದರೂ ಪರವಾಗಿಲ್ಲ, ಮೊದಲು ಈತ ಸಾಯಲೇಬೇಕು.
ಗೌಡ್ರೆ, ನನ್ನ ಮಾತನ್ನು ಕೇಳಿ, ಸ್ವಲ್ಪ ಕೇಳಿ.
ತಮ್ಮ, ನಿನ್ನ ಮಾತು ಕೇಳಕ ದೇವ್ರ ಮ್ಯಾಗದಾನ, ಅಲ್ಲಿ ಹೋಗಿ ಶಿವನ್ ಧ್ಯಾನ ಮಾಡ್ಕೊ ಕೂತ್ ಬಿಡ್ನಿ ಅಲ್ಲೇ.
ಮಾಂತ್ರಿಕ ಮಾಂತ್ರಿಕ, ಇನ್ನೇನ್ ನೋಡಿ ನಿಂತಿದ್ದಲೋ, ಹಾಕು ನಿನ್ನ ಮಚ್ಚಿಯಿಂದ ಇವನ ತಲೆಗೇನು.
ಆಯ್ತು ದನಿ, ಇವನು ನನ್ನ ಕಣ್ಣು ತಪ್ಪಿಸಿ ತುಪ್ಪ ಉಣ್ಣಬೇಕೆಂದು ಅಪ್ಪಲ್ಲಿ ಹೋಗಿ ನನ್ನನ್ನೇ ದಾರಿ ತಪ್ಪಿಸ ದರಿದ್ರ ಇವನು. ಇವನು ಕೊಂದು ಹಾಕ್ತೀನಿ. ಜೈ ವೀರಭದ್ರ.
ಗೌಡ್ರಿ, ಇವನ್ ಕತಿ ಮುಗಿತಲ್ರಿ ಅಪ್ಪ.
ಮುಂದೆ ಏನ್ ಯೋಚನೆ ಮಾಡ್ಬೇಕು ನೋಡಿ ಗೌಡ್ರಿ.
ಯೋಚನೆ ಏನೈತ್ರಿ ಗೌಡ್ರ, ಆ ಲಕ್ಷ್ಮಣ ಬಿಡ್ಸಾಕಂತೂ ಬೀರ ಧರ್ಮಣ್ಣ ಬರ್ತಾರೆ. ಅವ್ರ ಮೂರು ಒಂದ ರೂಮ್ನಾಗ ಕೀಲಿ ಹಾಕ್ಬಿಟ್ನಲ್ರಿ ಅಪ್ಪ.
ಅಲ್ಲೇ ಅವರೆಲ್ಲರ ಕಥೆಯನ್ನು ಮುಗಿಸಿ ಬಿಡೋಣ. ಬರೇ ಹೋಗೋಣ.
ಅಣ್ಣ ಅಣ್ಣ, ಲಕ್ಷ್ಮಿ ಎಲ್ಲಿದ್ದಾಳೆಂದೇ ತಿಳಿಯಿತೆ?
ಸಂಶಯ ಬಂದ ಜಾಗದಲ್ಲಿ ಹುಡುಕಬೇಕು ತಮ್ಮ. ಆ ವೀರನ ಗೌಡ ಮೋಸ ಏನಾದರೂ ಮಾಡಿ ಅವಳ ಮನೇಲೆ ಇಟ್ಟಿರಬೇಕು ಅನ್ಸತ್ತೆ.
ಅಣ್ಣ, ನಾನು ಈಗಲೇ ಹೋಗಿ ಆ ಗೌಡನ ಮನೆಗೆ ಹೋಗಿ ಇದರ ವಿಚಾರ ತೆಗೆದುಕೊಂಡು ಬರ್ತೀನಿ ಅಣ್ಣ.
ಬೇಡ ತಮ್ಮ, ಅದು ಸುಲಭದ ಸಮಯ ಅಲ್ಲ ಅಲ್ಲ ತಮ್ಮ. ಮೊದಲೇ ಅವನಿಗೆ ನಿನಗೆ ಆಗೋದಿಲ್ಲ. ನಾನು ಸೀತಾಪತಿಗೆ ಹೇಳಿ ಅವನ ಭೇಟಿಗೆ ಸೂಕ್ಷ್ಮವಾಗಿ ಹೇಳಿ ಬರ್ತೇನೆ.
ಇಲ್ಲಣ್ಣ, ನನಗೆ ಯಾಕೋ ಸಮಾಧಾನನೇ ಆಗ್ತಾ ಇಲ್ಲ. ಈಗ ನೀನು ಸಮಾಧಾನ ಸಮಾಧಾನ ಅಂತ ಹೇಳಿದ್ರೆ ನಾವೆಲ್ಲ ಸರ್ವನಾಶವಾಗಿ ಬಿಡ್ತೀವಣ್ಣ.
ಆ ನಿನ್ನ ಧರ್ಮದ ನುಡಿಗಳನ್ನು ಕಿತ್ತು ಹಾಕಿ ಆ ನಿನ್ನ ಕೋಪಾಗ್ನಿಯ ಕಿಡಿಯಲ್ಲಿ ಅವರನ್ನು ಕೊಂದು ಹಾಕಿ ಬಿಡ್ತೀನಣ್ಣ. ನನಗೆ ಅಪ್ಪಣೆ ಕೊಟ್ಟು ಬಿಡಣ್ಣ, ಅಪ್ಪಣೆ ಕೊಟ್ಟು ಬಿಡು.
ಆ ಕಾಲ ಈಗ ಹತ್ತಿರ ಬಂದಿದೆ ಸಹೋದರ. ತಾಳಿಲ್ಲದ ನಿನ್ನನ್ನು ಎಷ್ಟು ದಿನ ಅಂತ ಬಿಟ್ಟಿರ್ತೀಯ? ಧರ್ಮ ರಕ್ಷಿತೋ ರಕ್ಷಿತ ಎಂಬಂತೆ ಆ ಕೃಷ್ಣ ವಾಣಿಯನ್ನೇ ನುಡಿಯಬೇಕು. ಆ ನನ್ನ ಧರ್ಮದ ನುಡಿ ಬೆಂಕಿ ಕಿಡಿಯಾಗಿ ಬೆಂಕಿ ಹತ್ತಲೇಬೇಕೆಂದು ಸತ್ಯ ಆ ಸತ್ಯಗಳನ್ನು ತೂಗಿ ಹೇಳಬೇಕು. ಹಾ ಹಾ ಬೀರ, ನೀನು ಆ ಕಡೆಯಿಂದ ಹುಡುಕೋತ ಬಾ, ನಾನು ಈ ಕಡೆಯಿಂದ ಹುಡುಕೋತ ಬರ್ತೇನೆ. ಭಗವಂತನ ಇಚ್ಛೆದಾಗಲಿ.
ಅಣ್ಣ ಧರ್ಮಣ್ಣ ಹೋಗಿ ಬಿಟ್ಟರಲ್ಲ, ಅಣ್ಣನ ನೋಡಲು ಅದೃಷ್ಟ ನನಗೆ ಸಿಗಲಿಲ್ಲಪ್ಪ, ಸಿಗಲಿಲ್ಲ. ನಾನೆಂತ ಪಾಪಿಯಪ್ಪ, ನಾನೆಂತ ಪಾಪಿ. ಅಣ್ಣ ಕ್ಷಮಿಸಿ ಬಿಡು ನನ್ನನ್ನು. ಅಜ್ಞಾನ ಎನ್ನಿನ ಮಾತು ಕೇಳಿ ಸುಜ್ಞಾನಿ ದೇವರಂತ ನಿನ್ನನ್ನು ಒದ್ದಿನಲ್ಲ, ಬಡಿದಿನಲ್ಲ, ನೂಕಿದಿನಲ್ಲ. ಅಯ್ಯೋ ಪಾಪಿಯೇ, ಅವಳ ಮಾತನ್ನು ಕೇಳಿ ಉಟ್ಟ ಬಟ್ಟೆಯಿಂದಲೇ ಪಾಲು ಇಲ್ಲದೆ ಹೊರಗೆ ಹಾಕಿದ ನನ್ನ ಈ ಚಾಂಡಾಲ. ನನ್ನಂತ ಚಾಂಡಾಲ ಯಾರು ಇಲ್ಲಪ್ಪ ಈ ಜಗತ್ತಲ್ಲಿ. ಕುರಿ ಕಾಯ್ದು ಪೊಲೀಸ್, ಆ ಕುರಿ ಕಾಯ್ದು ಬೀರ ನನ್ನನ್ನು ಪೊಲೀಸ್ ನೌಕರಿ ಮಾಡಿದ. ಅವನನ್ನು ಕೊಡಬಾರದ ಶಿಕ್ಷೆ ಕೊಟ್ಟಿನಲ್ಲಪ್ಪ, ಕೊಟ್ಟಿನಲ್ಲ. ಈ ಸತ್ಯವನ್ನೆಲ್ಲ ದಕ್ಷ ಪೊಲೀಸ್ ಅಧಿಕಾರಿ ಆಗಿ ಸತ್ಯವನ್ನೇ ತಿಳಿಯದೆ ಕರ್ತವ್ಯವನ್ನೇ ಮರೆತು ಅಧಿಕಾರಕ್ಕೆ ಚ್ಯುತಿ ತಂದೆ. ನಾನೆಂತ ಪಾಪಿಯನ್ನ, ನಾನೆಂತ ಪಾಪಿ. ಈಗಲೇ ಹೋಗಿ ನಮ್ಮ ಅಣ್ಣಂದಿರನ್ನು ಹಿಡಿದು ಬಿಡುತ್ತೇನೆ, ನಾ ಹಿಡಿದು ಬಿಡುತ್ತೇನೆ. ಅಣ್ಣ ಬಂದೆ, ಅಣ್ಣ ಬಂದೆ.